ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುಕಾರುಣ್ಯ. ಮುಳುಗಿ ಸಾಯುವ ಮನುಷ್ಯನಿಗೆ ಜೀವನದಾನ. ರಾಜಸ್ಥಾನದ ಸುಶಿಕ್ಷಿತ ವ್ಯಕ್ತಿಯೊಬ್ಬರು ಉತ್ತರ ಕಾಶಿಯ ನನ್ನ ಆಶ್ರಮಕ್ಕೆ ಆಗಮಿಸಿದರು. ಅವರು ಪ್ರಸಿದ್ಧ ಪಂಡಿತರು. ಹಿಮಾಲಯದ ಗಂಗೋತ್ರಿಗೆ ತೀರ್ಥಯಾತ್ರೆ ಹೊರಟಿದ್ದ ಅವರಿಗೆ ಸುಮಾರು 70 ವರ್ಷ ವಯಸ್ಸು. ಅವರು ಪವಿತ್ರ ಗಂಗಾ ನದಿಯಲ್ಲಿ ಸ್ನಾನ ಮಾಡ ಬಯಸಿದರು. ಈಜು ಬರುತ್ತಿರಲಿಲ್ಲ. ನದಿ ನನ್ನ ಆಶ್ರಮದಿಂದ ಸ್ವಲ್ಪವೇ ದೂರದಲ್ಲಿತ್ತು. ನದಿಯ ಇನ್ನೊಂದು ದಡದ ಮೇಲಿನ ಮಂಗಗಳು ನೀರೊಳಗೆ ನೆಗೆದು ಮೇಲೆದ್ದು ಬರುತ್ತಿದ್ದುದನ್ನು ಆತ ನೋಡಿದರು. ಕೋತಿಗಳೇ ನದಿಯೊಳಗೆ ಹಾರಿ ಈಜಿ ಬರಬಹುದಾದರೆ ಒಬ್ಬ ಘನ ವಿದ್ವಾಂಸನಾದ ನಾನು ಯಾಕೆ ಹಾಗೆ ಮಾಡಲಾಗುವುದಿಲ್ಲ ಎಂಬ ಆಲೋಚನೆ ಅವರಲ್ಲಿ ಮೂಡಿತು. ಅವರು ನೀರಿನೊಳಕ್ಕೆ ನೆಗೆದರು ಮತ್ತು ಮುಳುಗತೊಡಗಿದರು. ಅವರು ಮುಳುಗುವುದನ್ನು ನನ್ನ ಸಂಗಾತಿಯೊಬ್ಬ ನೋಡಿ ಕೂಗಿಕೊಂಡ. ಹೊರಕ್ಕೆ ಧಾವಿಸಿ ಬಂದು ಏನಾಯಿತು ಎಂದು ಕೇಳಿದೆ. ಆ ವ್ಯಕ್ತಿ ಮುಳುಗಿದ್ದಾನೆ ಎಂದು ಹೇಳಿದ. ನಾನು ನದಿಯತ್ತ ಧಾವಿಸಿದೆ. ಗಾಬರಿಯಾಗಿದ್ದೆ. ನನ್ನ ಆಶ್ರಮದ ಎದುರಿಗೆ ಯಾರಾದರೂ ಸಾಯುವುದೇ ಎಂಬ ಯೋಚನೆ ನನ್ನದು. ನಾನಲ್ಲಿಗೆ ಹೋದಾಗ ಆ ಮುದುಕ ಏದುಸಿರು ಬಿಡುತ್ತಾ ದಡದ ಮೇಲೆ ಕುಳಿತಿದ್ದರು. ಸರಾಗವಾಗಿ ಉಸಿರಾಡತೊಡಗಿದಾಗ ಏನಾಯಿತೆಂದು ವಿಚಾರಿಸಿದೆ. ನಾನು ಪ್ರವಾಹದಲ್ಲಿ ಸಿಕ್ಕಿಬಿದ್ದಿದ್ದೆ ಎಂದು ಹೇಳಿದರು. ಹಾಗಿದ್ದರೆ ಹೇಗೆ ತಪ್ಪಿಸಿಕೊಂಡಿರಿ ಎಂದು ಕೇಳಿದೆ. ಒಬ್ಬರು ಸ್ವಾಮಿಗಳು ನನ್ನನ್ನು ಹೊರಕ್ಕೆಳೆದರು. ಯಾರವರು ಎಂದು ಕೇಳಿದಾಗ ಆತ ನಿಖರವಾಗಿ ನನ್ನ ಗುರುಗಳ ಚಹರೆಯ ವಿವರಗಳನ್ನು ನೀಡಿದರು. ನನ್ನ ಬಳಿಯಿದ್ದ ಗುರುಗಳ ಒಂದೇ ಒಂದು ಚಿತ್ರವನ್ನು ಎಂದೂ ಯಾರಿಗೂ ತೋರಿಸಿರಲಿಲ್ಲ. ಆದರೆ ಆ ಪ್ರಕರಣದಲ್ಲಿ ಈತನನ್ನು ಹೊರಗೆಳೆದವರು ನಿಜವಾಗಿಯೂ ನನ್ನ ಗುರುಗಳೋ ಹೇಗೆ ಎಂಬುದನ್ನು ತಿಳಿಯಬಯಸಿ ಚಿತ್ರವನ್ನು ಅವರಿಗೆ ತೋರಿಸಿದೆ. ಅವರು ಕೂಡಲೇ ಹೇಳಿದರು, ಹೌದು, ಇವರೇ. ನಾನು ಮೂರನೆಯ ಸಲ ಮುಳುಗಿದಾಗ ತಳಮುಟ್ಟಿ ನೀರು ಕುಡಿಯತೊಡಗಿದೆ. ಇದು ಪವಿತ್ರ ಸ್ಥಳ ಆಗಿದ್ದರೆ ಯಾರಾದರೂ ನನಗೆ ಸಹಾಯ ಮಾಡುತ್ತಾರೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡೆ. ಆಗ ತಕ್ಷಣವೇ ನೀವು ತೋರಿಸಿದ ಚಿತ್ರದಲ್ಲಿರುವವರು ನನ್ನನ್ನು ನೀರಿನಿಂದ ಹೊರಕ್ಕೆ ಎಳೆದು ಹಾಕಿದರು. ನೀವು ಚಿತ್ತಭ್ರಾಂತರಾಗಿದ್ದೀರಲ್ಲವೇ ಎಂದು ಕೇಳಿದಾಗ ಅದಕ್ಕೆ ಅವರು, ಇಲ್ಲ, ನನಗೆ ಅವರ ಮೇಲೆ ಎಷ್ಟೊಂದು ಗೌರವವಿದೆಯೆಂದರೆ ನಾನು ಆ ವ್ಯಕ್ತಿಯನ್ನು ಹುಡುಕಿ ಅವರ ಜೊತೆಗಿದ್ದು ಬಿಡಬೇಕೆಂದಿದ್ದೇನೆ. ನಾನು ಮರಳಿ ಎಂದೂ ಮನೆಗೆ ಹೋಗುವುದಿಲ್ಲ ಎಂದರು. ನಿಮ್ಮ ಕುಟುಂಬದವರು ಏನೆಂದಾರು ಎಂದು ಕೇಳಿದೆ.
ಅದಕ್ಕೆ ಅವರು, ನನ್ನ ಮಕ್ಕಳೆಲ್ಲ ದೊಡ್ಡವರಾಗಿದ್ದಾರೆ, ನಾನು ಹಿಮಾಲಯಕ್ಕೆ ಹೋಗುತ್ತೇನೆ ಎಂದು ಹೇಳಿದವರೇ ಅಲ್ಲಿಗೆ ಹೊರಟು ಹೋದರು. ಇವರು ನನ್ನ ಗುರುದೇವರಲ್ಲಿಗೆ ಸಾಗುತ್ತಿದ್ದಾಗ ಮಾರ್ಗ ಮಧ್ಯದಲ್ಲಿಯೇ ಗುರುಗಳಿಂದ ಸಂದೇಶ ಬಂತು. ಸಾಕಷ್ಟು ಅರ್ಹತೆಯನ್ನು ಗಳಿಸುವವರೆಗೆ ಬರಕೂಡದೆಂಬುದು ಅದರ ಸಾರಾಂಶ. ಈಗ ಅವರು ನಮ್ಮ ಗುರುಕುಲದಿಂದ ಸುಮಾರು 12 ಮೈಲಿಗಳ ದೂರದಲ್ಲಿ ವಾಸ ಮಾಡುತ್ತಿದ್ದಾರೆ. ತಮ್ಮ ಸಮಯವನ್ನು ಧ್ಯಾನದಲ್ಲಿ ವಿನಿಯೋಗಿಸುತ್ತಿದ್ದಾರೆ. ನಾನು ಪಾಶ್ಚಾತ್ಯ ದೇಶಗಳಿಗೆ ಹೊರಟಾಗ ಅವರಿನ್ನೂ ಗುರುಗಳ ದರ್ಶನ ಭಾಗ್ಯದ ದಿವ್ಯ ಕ್ಷಣಕ್ಕಾಗಿ ನಿರೀಕ್ಷಣೆ ಮಾಡುತ್ತಲೇ ಇದ್ದರು. ಅವರು ನಾನು ಅರ್ಹತೆಯನ್ನು ಪಡೆದ ದಿನವೇ ಹೋಗಿ ಅವರ ದರ್ಶನ ಮಾಡಿಬಿಡುತ್ತೇನೆ ಎಂದು ಹೇಳುತ್ತಿದ್ದರು. ಬೋಲೋ ಸಬ್ ಸಂತ್ ಕಿ ಜೈ.